ತಾಲೂಕಿನಲ್ಲಿ ಇವತ್ತು ಅರೆಮಲೆನಾಡಿನಂತ ನಾಡಿನಂಗಿದ್ದಂಥ ವಾತಾವರಣ ಇವತ್ತು ಇಲ್ಲ. ಈ ಗಣಿಗಾರಿಕೆಯಿಂದ ಚಿಕ್ಕನಾಯಕನಹಳ್ಳಿ ತಾಲೂಕಿನ ಮಲೆನಾಡಿನ ವಾತಾವರಣವೇ ಇವತ್ತು ನಾಶವಾಗಿ ಹೋಗಿದೆ ಒಂದು ಕಡೆಗೆ. ಈ ವಿಚಾರವಾಗಿ ನಮ್ಮ ಕೆ ಆರ್ ಎಸ್ ಪಕ್ಷದ ತಂಡ, ರಾಜ್ಯ ಸಮಿತಿಯ ತಂಡ, ನಮ್ಮ ಅಧ್ಯಕ್ಷರು ರವಿಕೃಷ್ಣಾರೆಡ್ಡಿ ಅವರು ಸೇರಿದಂಗೆ, ನಮ್ಮ ರಾಜ್ಯ ಕಾರ್ಯದರ್ಶಿ ಮಲ್ಲಿಕಾರ್ಜುನ್ ಭಟ್ರಳ್ಳಿ ಅವರು ಸೇರಿದಂಗೆ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಇದೇ ನಾಡಿದ್ದು ಬುಧವಾರ ಗಣಿಬಾಧಿತ ಪ್ರದೇಶಗಳಿಗೆ ಭೇಟಿಯನ್ನು ಕೊಟ್ಟು ಅಲ್ಲಿರ್ತಕ್ಕಂಥ ವಾತಾವರಣ ಪರಿಸರವನ್ನು ನೋಡಿ, ಅಲ್ಲಿ ಏನು ಗಣಿಬಾಧಿತ ಪ್ರದೇಶಗಳು ಜನವಸತಿ ಇದೆಯಾ ಆ ಜಾಗದಲ್ಲಿ ಆ ಜನಗಳ ಮಧ್ಯೆ ಸಂವಾದವನ್ನು ನಡೆಸಲಿಕ್ಕೆ ಬುಧವಾರ ಬರ್ತಿದ್ದಾರೆ ನಮ್ಮ ರಾಜ್ಯ. ಏನು ಮತ್ತೆ ಸಾರಂಗಪಾಣಿಗೆ ಮತ್ತೆ ಇವಾಗ ಗಣಿ ಆ, ವಿಚಾರವಾಗಿ ಮತ್ತೆ ಆದೇಶ ಆಗಿದೆ. ಆ ವಿಚಾರಕ್ಕೂ ಈಗ ಜನರ ಮಧ್ಯೆ ತಿಳ್ಕೊಂಡು, ಜನರ ಮಧ್ಯೆನೇ ಸೇರ್ಕೊಂಡು, ಜನರಿಂದಲೇ ಸಂವಾದವನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಆ ಉದ್ದೇಶಕ್ಕೆ ಇವತ್ತು ನಾವು ಪತ್ರಿಕಾಗೋಷ್ಠಿನ ಮಾಡ್ತಾ ಇದೀವಿ. ಇನ್ನು ಮಿಕ್ಕಿದಂತ ವಿಚಾರನ ಹೊನ್ನಪ್ಪ ಅವ್ರು ಹೇಳ್ಕೊಡ್ತಾ ಹೇಳ್ತಾ ಮುಂದೆ ಮಾತಾಡ್ತಾರೆ.
ಇದನ್ನೇ ಇದನ್ನ ಕರಿಬಹುದಾಗಿರುವಂತಹದ್ದು. ಯಾಕೆಂದ್ರೆ ಕೆ ಆರ್ ಎಸ್ ಪಕ್ಷದ ಒಂದು ತಂಡ ಆ ನೇತೃತ್ವದ ಜನಚೈತನ್ಯ ಆ ಅದು ಒಂದು ವಾಹನ ಅನ್ನುವಂಥದ್ದು ಈಗ ಅತ್ಯಾಳು ಬೆಟ್ಟದಿಂದ ಆ ಹೀಗೆ ಗೋಡೆಕೆರೆ ಏನು ಗಣಿ ಬಾಧಿತ ಪ್ರದೇಶಗಳನ್ನ ಹಾದು ಆ ಮೂಲಕ ಜನರನ್ನ ಸಂಘಟಿಸಿ ಆ ಮೂಲಕ ಅಲ್ಲಿನ ಸಮಸ್ಯೆಗಳನ್ನ ದಾಖಲೀಕರಿಸಿಕೊಂಡು ಆ ಅಲ್ಲಿನ ಆ ಗಣಿ ದಂಡದ ಹಣದ ಕಾಮಗಾರಿಗಳ ಲೋಪ ಕಾಮಗಾರಿಗಳನ್ನು ಕೂಡ ದಾಖಲಿಸಿಕೊಂಡು ಓವರ್ಸೈಟ್ ಅಥಾರಿಟಿಗೆ ಏನು ದಾಖಲೆಯನ್ನ ವರದಿ ಮಾಡುವಂತಹ ಜನಸಾಮಾನ್ಯರಿಗೆ ಆ ಆ ಒಂದು ಗಣಿ ದಂಡದ ಆ ಸಮಗ್ರವಾದಂತಹ ಆ ಕಾರ್ಯಕ್ರಮವನ್ನ ತಲುಪಿಸುವಲ್ಲಿ ಈ ಕೆ ಆರ್ ಎಸ್ ಒಂದು ತಂಡ ಜನಚೈತನ್ಯ ವಾಹನ ಪ್ರಯತ್ನವನ್ನ ಮಾಡೋದಕ್ಕೆ ಬರ್ತಾ ಇದೆ. ಅದು ಎಲ್ಲಿಂದ ಆ ಅತ್ಯಾಳು ಬೆಟ್ಟದಿಂದ ಅದೇ ಆ ಗಣಿ ಮಾರ್ಗವಾಗಿ ಕೆಂಕೆರೆಯ ಆ ಒಂದು ಗಣಿಬಾಧಿತ ಗ್ರಾಮದಲ್ಲಿ ಆ ಕೊನೆಗೊಳ್ತಾ ಹೋಗುತ್ತೆ ಈ ವಾಹನದ ಚೈತನ್ಯ ವಾಹನದ ಆ ಜನಚೈತನ್ಯ ವಾಹನ. ಇದು ಆ ದಿನಾಂಕ ಹದಿನಾರು ಏಳು ಎರಡ್ ಸಾವಿರದ ಇಪ್ಪತ್ತೈದರಂದು ಆ ಇದನ್ನ ಹಮ್ಮಿಕೊಳ್ಳಲಾಗಿದೆ. ಈ ಪ್ರಸ್ತಾವಿತ ಆ ಜಾಗಕ್ಕೆ ಆ ಎಲ್ಲರೂ ಆ ಬಂದು ಆ ಜನಸಾಮಾನ್ಯರು ಆ ಗಣಿ ಬಾಧಿತ ಗ್ರಾಮಗಳ ಆ ಜನಸಾಮಾನ್ಯರೆಲ್ಲರೂ ಆ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಳುವಲ್ಲಿ ಅಲ್ಲಿನ ಏನು ಯೋಜನೆಗಳ ಆ ಆ ಲೋಪಗಳನ್ನ ಅಥವಾ ಇನ್ನೇನು ಆ ಬೇಕು ಎನ್ನುವಂತಹ ಪ್ರಸ್ತಾವನೆಗಳನ್ನ ಸಲ್ಲಿಸುವುದಕ್ಕೆ ಆ ಗ್ರಾಮದ ಆ ಗಣಿಬಾಧಿತ ಗ್ರಾಮದ ಜನರು ಪ್ರಯತ್ನ ಪಡಬೇಕಾಗಿದೆ. ಹಾಗಾಗಿ ಆ ಅಲ್ಲಿರುವಂತಹ ಅನೇಕ ಸಮಸ್ಯೆಗಳಿದೆ. ಮನೆಗಳ ಹಂಚಿಕೆ, ಗಣಿ ಭಾಗದ ಮನೆಗಳ ಹಂಚಿಕೆ ಆಗಬಹುದು, ಅಲ್ಲಿನ ರಸ್ತೆ ಕಾಮಗಾರಿ ಆಗಬಹುದು, ಇನ್ನು ಪಶುಸಂಗೋಪನಾ ಇಲಾಖೆ, ಕೃಷಿ ಇಲಾಖೆಗೆ ಕೊಟ್ಟಿರುವಂತಹ ಆ ಗಣಿ ದಂಡದ ಹಣದ ಸದ್ಬಳಕೆ ಆಗ್ಬೇಕಾಗಿದೆ. ಅದೆಲ್ಲವನ್ನ ಈ ಜನಚೈತನ್ಯ ವಾಹನ ಅನ್ನುವಂಥದ್ದು ರವಿಕೃಷ್ಣ ರೆಡ್ಡಿಯವರ ಆ ಒಂದು ತಂಡ ಈ ನಮ್ಮ ಚಿಕ್ಕನಾಯಕನಹಳ್ಳಿ ಭಾಗದ ಗಣಿ ಬಾಧಿತ ಪ್ರದೇಶಗಳಿಗೆ ಭೇಟಿ ನೀಡುವುದರ ಮೂಲಕ ಆ ಸಮಸ್ಯೆಗಳಿಗೆ ಒಂದು ಸ್ಪಂದನೆಯನ್ನ ನೀಡೋದಕ್ಕೆ ಪ್ರಯತ್ನವನ್ನು ಪಡ್ತಾ ಇದೆ. ಅದು ಆ ಮುಂದಿನ ನಾಳಿನ ಹದಿನಾರನೇ ತಾರೀಕು ಆ ಪ್ರಯತ್ನವನ್ನ ಪಡೆದಿದೆ.
ರವಿಕೃಷ್ಣ ರೆಡ್ಡಿಯವರ ನೇತೃತ್ವದ ತಂಡ ಅತ್ಯಾಳಿ ನರಸಿಂಹಸ್ವಾಮಿ ಬೆಟ್ಟದಲ್ಲಿ ಹತ್ತು ಗಂಟೆಗೆ ಪ್ರಾರಂಭವಾಗಿ ಅದೇ ಮೂಲಕ ಗಣಿ ಬಾಧಿತ ಪ್ರದೇಶಗಳ ಮೂಲಕನೇ ಹಳ್ಳಿಗಳಲ್ಲಿ ಜನಗಳ ಜೊತೆ ಸಂವಾದ ಮಾಡಿಕೊಂಡು ಕೆಂಕೆರೆ ಕೊನೆಗೊಳ್ಳುತ್ತೆ ಅಲ್ವಾ?
ಕೆಂಕೆರೆ ಕೆಂಕೆರೆ
ಕೆಂಕೆರೆನಲ್ಲಿ ಕೊನೆಗೊಳ್ಳುತ್ತೆ. ಅಲ್ಲಿರ್ತಕ್ಕಂಥ ಸ್ಥಳೀಯರು ಈ ಈ ವಿಚಾರದ ಬಗ್ಗೆ ಮಾಹಿತಿ ಬೇಕಾಗಿರೋರು ಅಲ್ಲೇನು ಜನಗಳ ಮಧ್ಯೆ ಸಂವಾದ ಸಂವಾದದಲ್ಲಿ ಭಾಗವಹಿಸಬೇಕು. ಹಂಗ ಹಾಗೇನೆ ನಮ್ಮ ಮಾಧ್ಯಮ ಮಿತ್ರರು, ಪತ್ರಿಕಾ ಮಿತ್ರರು ಎಲ್ಲರೂ ನಮಗೆ ಅತಿ ಹೆಚ್ಚಿನ ಸಹಕಾರ ಕೊಡಬೇಕು ಅಂತ ನಮ್ಮಲ್ಲಿ ಕೊನೆಯದಾಗಿ ಕೇಳ್ಕೊತಾ ಇದ್ದೀವಿ.
ತಂಡದಲ್ಲಿ ಇನ್ಯಾರು?
ಇವತ್ತಿನ ದಿನ ಏನು ಗಣಿಗಾರಿಕೆ ನಡೆದಿದೆ ಆ ಜಾಗದಲ್ಲಿ ಒಂದೇ ಒಂದು ಹುಲ್ಕಡ್ಡಿನೂ ಸಹ ಬೆಳೀತಾ ಇಲ್ಲ. ಅದು ಗೊತ್ತಿದ್ರು ಸಹ ಈಗ ಒಂದ್ ಕಡೆ ದಂಡದಾಣದಲ್ಲಿ ಕಾಮಗಾರಿ ಶುರು ಮಾಡಿದ್ರು. ಆ ಕಾಮಗಾರಿನೂ ಸಹ ಈಗ ನಮ್ಮ ತಂಡ ಏನು ರಾಜ್ಯ ಮಟ್ಟದಲ್ಲಿ ಬರ್ತಿದೆ ಅದು ಎಲ್ಲ ಪರಿಶೀಲನೆ ಮಾಡಿ ದಾಖಲೀಕರಿಸ್ಕೊಂಡು ಜಡ್ಜ್ ಮುಂದೆ, ನ್ಯಾಯಾಧೀಶರ ಮುಂದೆ ತಗೊಂಡೋಗುತ್ತೆ ಆ ವರದಿಯನ್ನ ನಮ್ಮ ತಂಡ. ಆದ್ರೆ ಇನ್ನೊಂದ್ ಕಡೆ ಮತ್ತೆ ಗುಡ್ಡ ಬಗಲಿಕ್ಕೆ ಅನುಮೋದನೆ ಅನುಮತಿನ ಕೊಟ್ಟಿರ್ತಾರೆ. ಇಂತಹ ದುಸ್ಥಿತಿಗಳು ಇವತ್ತಿನ ಈ ವ್ಯವಸ್ಥೆಯಲ್ಲಿ ಕಾಣ್ತಾ ಇದ್ದಾವೆ ನಮಗೆ. ಇದ್ರ ವಿರುದ್ಧವಾಗಿ ಇದೇನು, ಯಾಕೆಂದ್ರೆ ಇವತ್ತು ಇವತ್ತಿರ್ತಕ್ಕಂಥ ನೈಸರ್ಗಿಕವಾದಂಥ ಪರಿಸರ ಇಲ್ಲ, ಆ ಪರಿಸರವನ್ನ ಹಾಳು ಮಾಡ್ಲಿಕ್ಕೆ ಹೊರಟಿದ್ದಾರೆ ಇವರೆಲ್ಲ. ಇವತ್ತು ಜನ ತಿಳ್ಕೋಬೇಕು ನಿಜಕ್ಕೂ. ಇವತ್ತು ಏನು ಸುಪ್ರೀಂ ಕೋರ್ಟ್ ದಂಡದ ಹಣ ಮೊತ್ತನ ಹೇಳಿತ್ತು, ಆ ಯೋಜನೆ ಏನೆನ್ನುವುದು ಇವತ್ತು ಜನಗಳಿಗೆ, ಅಲ್ಲಿನ ಜನಗಳಿಗೂ ಸಹ ಮಾಹಿತಿ ಇಲ್ಲ. ಅದು ಆ ಯೋಜನೆ ಹೇಗೆ, ಅದನ್ನ ಹೇಗೆ ನಮಗೆ ಸದ್ಬಳಕೆ ಆಗುತ್ತೆ ಅನ್ನೋದು ಸಹ ಜನ್ಮ ಜನಸಾಮಾನ್ಯರಿಗೆ ಗೊತ್ತಿಲ್ಲ, ತಿಳಿಸ್ತಾ ಇಲ್ಲ.
ಹೌದು, ಗೊತ್ತಿಲ್ಲ ಜನಗಳಿಗೆ, ಗೊತ್ತಾಗ ತಿಳಿಸ್ತಾ ಇಲ್ಲ, ಯಾರು ಕೂಡ ತಿಳಿಸ್ತಾ ಇಲ್ಲ, ಅಧಿಕಾರಿಗಳು ಕೂಡ ತಿಳಿಸ್ತಾ ಇಲ್ಲ.
ಇವತ್ತು ಕೆ ಆರ್ ಎಸ್ ಪಕ್ಷ ಜನಪರವಾಗಿ ಜನರ ಮಧ್ಯೆ ನಿಂತು ಆ ಯೋಜನೆಗಳ ಬಗ್ಗೆ ತಿಳಿಸ್ತಾ ಹೋಗುತ್ತೆ ಮುಂದೆ. ಆ ಸಂದರ್ಭದಲ್ಲಿ ಏನು ಮಾಧ್ಯಮ ಮಿತ್ರರಿದ್ದೀರಿ, ಅವರು ಸಹ ನಮಗೆ ಸಹಕಾರವನ್ನು ಕೊಟ್ಟು ಆ ಏನು ನಮ್ಮ ತಂಡದ ಜೊತೆ ನಿಂತು ಆಯಾ ಭಾಗಗಳಲ್ಲಿ, ಆಯಾ ಹಳ್ಳಿಗಳಲ್ಲಿ ಜನರ ಮಧ್ಯೆನೇ ಜನರ ಅಭಿಪ್ರಾಯವನ್ನ ನಾವು ತಿಳ್ಕೊಂತಿದ್ವಿ. ಇವತ್ತೇನು ಸಾರಂಗಪಾಣಿಗೆ ಅನುಮೋದನೆ ಕೊಟ್ಟಿದೆ ಸರ್ಕಾರ, ಅನುಮತಿಯನ್ನ ಕೊಟ್ಟಿದೆ ಗಣಿಗಾರಿಕೆ ಮಾಡ್ಲಿಕ್ಕೆ, ಆ ಜನಾಭಿಪ್ರಾಯನಲ್ಲಿ ಸಂಗ್ರಹವನ್ನ ಮಾಡುವಂತ ಕೆಲಸನ ಕೆ ಆರ್ ಎಸ್ ಪಕ್ಷ ಮಾಡುತ್ತೆ.
ಇಪ್ಪತ್ನಾಲ್ಕು ಸಾವಿರ ಕೋಟಿ ಹಣದ ದಂಡದ ಮೊತ್ತದಲ್ಲಿ ಹದಿಮೂರು ವಲಯಕ್ಕೆ ಹಣ ಮೀಸಲಾಗಿದೆ. ಅದು ಎಕೋ ಇದು ಪರಿಸರ ಸಂರಕ್ಷಣೆಗೆ ಮತ್ತು ಕೃಷಿಗೆ, ಹಾಗೆ ಕುಡಿಯುವ ನೀರಿಗೆ, ರಸ್ತೆಗೆ, ಆರೋಗ್ಯಕ್ಕೆ, ಶಿಕ್ಷಣ, ಹಾಗೆಯೇ ಮನೆಗಳ ಹಂಚಿಕೆಗೆ, ಸ್ಕಿಲ್ ಡೆವಲಪ್ಮೆಂಟ್ಗೆ ಮತ್ತು ಪ್ರವಾಸೋದ್ಯಮಕ್ಕೆ, ಇರಿಗೇಷನ್ಗೆ, ಹಾಗೆ ಫಿಸಿಕಲ್ ಇನ್ಫ್ರಾಸ್ಟ್ರಕ್ಚರ್ಗೆ, ರೋಡ್ ಅಂಡ್ ಕಮ್ಯುನಿಕೇಷನ್ಗೆ, ರೈಲ್ವೆ ಇನ್ಫ್ರಾಸ್ಟ್ರಕ್ಚರ್ಗೆ, ಇಷ್ಟು ವಲಯಕ್ಕೆ ಎರಡು ಸಾವಿರದ ಇಪ್ಪತ್ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತಾರು ಕೋಟಿ ಮೀಸಲಾಗಿದೆ. ಅದರಲ್ಲಿ ನಮ್ಮ ಚಿಕ್ಕನಾಯಕನಹಳ್ಳಿಗೆ ಸಾವಿರದ ಇನ್ನೂರು ಕೋಟಿ ಮೀಸಲಾಗಿರುವಂಥದ್ದು. ನಮ್ಮ ಚಿಕ್ಕನಾಯಕನಹಳ್ಳಿಗೆ ಸಾವಿರದ ಇನ್ನೂರು ಕೋಟಿ ಮೀಸಲಾಗಿದೆ. ಅದರಲ್ಲೂ ಕೂಡ ಹದಿಮೂರು ವಲಯಗಳಲ್ಲಿ ರೈಲ್ವೆ ವಲಯವನ್ನ ಕೈ ಬಿಡಲಾಗಿದೆ. ನಮ್ಮಲ್ಲಿರುವಂತಹ ಇನ್ನು ಹನ್ನೆರಡು ವಲಯಗಳಿಗೆ ಮತ್ತೆ ಟೂರಿಸಂ ಅನ್ನು ಕೂಡ ಕೈ ಬಿಡಲಾಗಿದೆ. ಇನ್ನು ಹನ್ನೆರಡು ಹನ್ನೊಂದು ವಲಯಗಳಲ್ಲಿ ಹಣ ಖರ್ಚಾಗಬೇಕಾಗಿದೆ. ಇನ್ನು ಕೆ ಪಿ ಎಸ್ ಸಿ ಶಾಲೆಗೆ ಐದು ಕೋಟಿ ಪ್ರತಿ ಗ್ರಾಮ ಪಂಚಾಯಿತಿಗೆ ಅಂತ ಇದೆ, ಒಂಬತ್ತು ಗ್ರಾಮ ಪಂಚಾಯಿತಿಗೆ. ಆದರೆ ಆ ಐದು ಕೋಟಿಯ ಹಣ ಎಲ್ಲಿ ಬಳಕೆಯಾಗ್ತಿದೆ ಅನ್ನುವಂಥದ್ದು ಗೊತ್ತಿಲ್ಲ. ಆ ರಸ್ತೆ ಕಾಮಗಾರಿ ಮಾತ್ರ ಆರಂಭಿಸಲಾಗಿದೆ, ಅದು ಸಿ ಸಿ ರಸ್ತೆಗಳನ್ನು ಮಾತ್ರ ಮಾಡಲಾಗ್ತಿದೆ. ಅದರಲ್ಲಿ ಯಾವ ಲಾಭದ ಉದ್ದೇಶವಿದೆಯೋ ಗೊತ್ತಿಲ್ಲ. ಅದರಲ್ಲೂ ಕೂಡ ಆ ಕಳಪೆ ಕಾಮಗಾರಿ ಆಗ್ತಿರುವಂಥದ್ದನ್ನ ನಮ್ಮ ಗ್ರಾಮಸ್ಥರು ಸಾಕಷ್ಟು ಬಾರಿ ಅದನ್ನ ಕೂಗಿ ಹೇಳ್ತಾ ಇದ್ದಾರೆ, ಯಾರೂ ಕೂಡ ಕೇಳಿಸ್ಕೊಳ್ತಿಲ್ಲ. ಅದರ ಯಾವ ಅಧಿಕಾರಿಯೂ ಕೂಡ ಅದನ್ನ ಸ್ಪಂದನೆ ಮಾಡ್ತಾ ಇಲ್ಲ. ಇದೊಂದು ನಮಗೆ ತುಂಬಾ ನುಂಗಲಾರದ ತುತ್ತಾಗಿರುವಂಥದ್ದು. ಅದಕ್ಕಾಗಿ ಆ ಕೆ ಆರ್ ಎಸ್ ಆ ತಂಡ ಬರ್ತಿರುವಂಥದ್ದು ನಮಗೊಂದು ಆಶಾದಾಯಕವಾದಂತಹ ಆ ಸಂದರ್ಭ ಅಂತ ಹೇಳ್ಬೋದು.
ಕೂಡ ಯಾವ ಮನೆ ಹಂಚಿಕೆ ಆಗ್ತಾ ಇಲ್ಲ. ನಮ್ಮ ಚಿಕ್ಕನಾಯಕನಹಳ್ಳಿ ಗಣಿ ಪ್ರದೇಶದಲ್ಲಿ ಬರೇ ಆಮ್ಕವಸ್ತಿಗೆ ಏನೇನೋ ಒಂದೊಂದು ಹಂಗಾಗೈತೆ ಹಿಂಗಾಗೈತೆ, ಕಡಿಮೆ ಬಂದ ಮನೆ ಅಂತ ಹೇಳಿ ಬಂದು ಮನೆಗಳನ್ನೆಲ್ಲವ ಈ ಹಿಂದೆ ಪಡಿತಾ ಇದಾರೆ. ಏನಕ್ಕೆ ಅಂತ ಕೇಳಿದ್ರೆ ಯಾರು ಏನು ಮಾಹಿತಿ ಕೊಡ್ತಾ ಇಲ್ಲ. ಏನಕ್ಕೆ ಅಂತ ಹೇಳಿ ನಮ್ಗೆ ಇನ್ನೂ ಅರ್ಥ ಆಗ್ತಾ ಇಲ್ಲ. ಯಾರನ್ನಾರು ಕೇಳಿದ್ರೆ ಅವ್ರಿಗೆ ಕೇಳಿದ್ರೆ ಇವ್ರ ಮೇಲೆ ಹೇಳ್ತಾರೆ. ಯಾರು ಅದ್ರ ಬಗ್ಗೆ ಯಾರು ಪ್ರಸ್ತಾಪನೆ ಮಾಡ್ತಲೇ ಇಲ್ಲ. ಏನಕ್ಕೋಸ್ಕರ ಹಿಂಗೆ ಮಾಡ್ತಾ ಇದ್ದಾರೆ? ಆ ದುಡ್ಡು ಎಲ್ಲಿಗೆ ಹೋಗ್ತಾ ಐತೆ? ಆ ಮೆಂಬರ್ಗಳನ್ನ ಕೇಳಿದ್ರೆ ಅಧ್ಯಕ್ಷರ ಮೇಲೆ ಹೇಳ್ತಾರೆ, ಅಧ್ಯಕ್ಷರು ಕೇಳಿದ್ರೆ ಪಂಚಾಯತ್ಗೆ ಮೇಲೆ ಹೇಳ್ತಾರೆ, ಪಂಚಾಯತ್ಗೆ ಹೋಗಿ ಕೇಳಿದ್ರೆ ಹೋಗಿ ತಾಲೂಕ್ ಪಂಚಾಯತ್ಗೆ ಕೇಳ್ರಿ ಅಂತಾರೆ. ಯಾಕೆ ಹೋಗಿ ನಾವು ಮಾಹಿತಿ ತಿಳ್ಕೊಬೇಕು? ಅದಕ್ಕೋಸ್ಕರ ನಮಗೆ ರವಿಕೃಷ್ಣ ರೆಡ್ಡಿ ಅವರು ಬುಧವಾರ ದಿನ ಬರ್ತಾ ಇದ್ದಾರೆ. ಅದಕ್ಕೆ ಎಲ್ಲರೂ ನಿಮಗೇನು ಮಾಹಿತಿ ಬೇಕು, ಗಣಿತ ಪ್ರದೇಶದಲ್ಲಿ ಏನೇ ಪ್ರಾಬ್ಲಮ್ ಇದ್ರೂ ನಿಮಗೆ ಹಂಚಿಕೆ ಇಲ್ಲದೇ ಬಂದು ರವಿಕೃಷ್ಣ ರೆಡ್ಡಿ ಅವ್ರ ಕಡೆಯಿಂದ ಮಾಹಿತಿ ತಿಳ್ಕೊಬೋದು, ಏನು ಇದ್ದಿಲ್ದಂಗೆ ಅಂತ ಹೇಳಿ ನಾನು ಕೇಳ್ಕೊತಾ ಇದ್ದೀನಿ. ಕೆಂಪರಂಗಯ್ಯ ಅಂತ ಹೇಳಿ.
ನಂತರ ಈಗಾಗಲೇ ಗಣಿಗಾರಿಕೆ ನಡೆದಂತ ಪ್ರದೇಶದ ಸುತ್ತಮುತ್ತ ಹಳ್ಳಿಗಳಲ್ಲಿ ಏನೇನು ಸಮಸ್ಯೆಗಳಾಗಿದ್ದಾವೆ ಅನ್ನೋದನ್ನ ನಾವು ಕಣ್ಣಾರೆ ಕಂಡಿದ್ದೀವಿ. ಆ ಗಣಿ ನಡೆದಿರ್ತಕ್ಕಂಥ ಸ್ಥಳದಲ್ಲಿ ಸುತ್ತಮುತ್ತ ತೋಟಗಳಲ್ಲಿ ಇವತ್ತು ತೆಂಗಿನ ಮರಗಳು ತೋಟ ಸುಳಿ ಬಿದ್ದು ಹೋಗ್ತಿದ್ದಾವೆ. ಕುಡಿಯುವಂತ ನೀರಿನ ಮೂಲಗಳು ಬತ್ತಿದ್ದಾವೆ, ಜಲಮೂಲಗಳು ಬತ್ತೋಗ್ತಿದ್ದಾವೆ, ಜಲಮೂಲಗಳೆಲ್ಲ ಕೊಳಕಾಗಿ ಹೋಗ್ತಾ ಇದ್ದಾವೆ. ಆಮೇಲೆ ಕೃಷಿ ಭೂಮಿ ನಾಶ ಆಗಿ ಬಡವರ ಜೀವನಾಧಾರ ಕಳ್ಕೊಂತ ಇದ್ದಾರೆ. ಇಷ್ಟೆಲ್ಲ ಸಮಸ್ಯೆಗಳು ಗೊತ್ತಿದ್ರು ಸಹ, ಇಷ್ಟೆಲ್ಲ ಸಮಸ್ಯೆಗಳು ಇವತ್ತಿನ ಜನಪ್ರತಿನಿಧಿಗಳಿಗೂ ಸಹ ಗೊತ್ತಿದ್ರು ಸಹ ಮತ್ತೆ ಇವತ್ತು ಸಾರಂಗಪಾಣಿನಲ್ಲಿ ಗಣಿಗಾರಿಕೆಗೆ ಅವಕಾಶವನ್ನ ಕೊಡ್ತಾರೆ ಅಂತ ಅಂದ್ರೆ ಅದು ನಿಜಕ್ಕೂ ಮತ್ತೆ ನಮ್ಮ ಪರಿಸರವನ್ನ ಶಾಶ್ವತವಾಗಿ ನಾಶ ಮಾಡ್ತಿರ್ತಕ್ಕಂಥದ್ದನ್ನ ಜನ ಅರ್ಥ ಮಾಡ್ಕೋಬೇಕಾಗಿದೆ. ಇವತ್ತು ಇವತ್ತೇನು ಇವತ್ತು ವಿದ್ಯಾವಂತ ಸಮೂಹ ಇದೆ, ಅವರೆಲ್ಲರೂ ಅರ್ಥ ಮಾಡ್ಕೊ. ಬಹುಶಃ ನೋಡಿ ಅಲ್ಲಿ ಅಂಗವಿಕಲರು ಹೆಚ್ಚಾಗಿ ಕಾಣ್ತಿರ್ತಕ್ಕಂಥ ಇದು ನಮಗೆ ಕಾಣ್ತಿದೆ. ಆ ಏನು ಆ ಜಾಗದಲ್ಲಿ ಗಣಿಗಾರಿಕೆ ನಡೆದಿರ್ತಕ್ಕಂಥ ಜಾಗದಲ್ಲಿ ಅಂಗವಿಕಲರು ಸಹ ಇರ್ತಕ್ಕಂಥದ್ದು ಅದೇನೋ ತನಿಖೆ ಮುಖಾಂತರನೇ ಬರ್ಬೇಕಾಗುತ್ತೆ. ಅದು ಆ ಯಾವ ಯಾವ ರೀತಿ ಅಂಗವಿಕಲರಾದ ಗಣಿಗಾರಿಕೆಯಿಂದಲೇ ಆದ್ರು ಅನ್ನೋದು ಆ ಅಧ್ಯಯನದಿಂದ ಹೊರಬರ್ಬೇಕಾಗಿದೆ. ಇವತ್ತಿನ ಜನ ಅದನ್ನ ಇವತ್ತಿನ ವ್ಯವಸ್ಥೆನೇ ಬದಲಾವಣೆ ಮಾಡ್ಬೇಕಿದು. ಇವತ್ತು ಯಾವ ಜನಪ್ರತಿನಿಧಿಗಳಾಗ್ಲಿ ಯಾವ ಸರ್ಕಾರ ಆಗ್ಲಿ ವಾಸ್ತವಾಂಶದಿಂದ ಗಣಿಗಾರಿಕೆಯಿಂದ ಆಗ್ತಾ ಇರ್ತಕ್ಕಂಥ ಅನಾನುಕೂಲಗಳನ್ನ ಜನರಿಗೆ ತಲುಪಿಸುವಂತ ಕೆಲಸವನ್ನ ಹಾಗೂ ಈ ಗಣಿಗಾರಿಕೆಯಿಂದ ಬಂದಿರತಕ್ಕಂಥ ಅನುದಾನವನ್ನ ಸದ್ಬಳಕೆ ಮಾಡ್ಕೊಳ್ಳೋದು ಹೇಗೆ, ಯಾವ ಯೋಜನೆಗಳಿದಾವೆ ಅನ್ನೋದನ್ನ ತಿಳಿಸಕ್ಕಂಥ ಪ್ರಯತ್ನ ಮಾಡ್ತಿರೋದು ಕೆ ಆರ್ ಎಸ್ ಪಕ್ಷ ಮಾತ್ರ.
ನೀವು ಈಗ ಅಂಗವಿಕಲತೆ ಜಾಸ್ತಿ ಆಗ್ತಾ ಇದೆ ಅಂತ ಹೇಳಿದ ಭಾಗದಲ್ಲಿ, ಆ ಭಾಗದಲ್ಲಿ ನಮ್ಮ ಆರೋಗ್ಯ ಇಲಾಖೆಯನ್ನು ಆ, ಇದು ಸಮೀಕ್ಷೆ ಮಾಡಿಲ್ವ? ಆ ವರದಿಯನ್ನು ಆಗಿಲ್ಲ.
ಆ ಸಮೀಕ್ಷೆ ನಂತರನೇ ಅದಕ್ಕೆ ನಿಖರವಾದ ಉತ್ತರ ಬರ್ಬೇಕಾಗುತ್ತೆ. ಅದನ್ನೇ ಪ್ರಸ್ತಾಪ ಮಾಡಿದೆ. ಗಣಿಗಾರಿಕೆ ನಡೆದಂತ ಹಳ್ಳಿ ಗ್ರಾಮಗಳಲ್ಲಿ ಅಂಗವಿಕಲರು ಮತ್ತೆ ಶೈಕ್ಷಣಿಕವಾಗೂ ಏನು ಶೈಕ್ಷಣಿಕ ವ್ಯವಸ್ಥೆನೂ ಶೈಕ್ಷಣಿಕ ವ್ಯವಸ್ಥೆನೂ ಸರಿಯಾಗಿರಲ್ಲ. ಅಲ್ಲಿನ ಶಬ್ದ ಮಾಲಿನ್ಯ ಇರ್ಬೋದು, ವಾಯು ಮಾಲಿನ್ಯ ಇರ್ಬೋದು, ಇಂತಹ ಸಮಸ್ಯೆಗಳನ್ನ ಎದುರಿಸ್ತಲೇ ಬಂದಿದ್ವಿ. ಆದ್ರೂ ಅದನ್ನ ಕಣ್ಣಾರೆ ಕಂಡಿದ್ರು ಸಹ ನೋಡಿ ಇವತ್ತು ಆ ಗಣಿಗಾರಿಕೆಯಲ್ಲಿ ಕಾರ್ಮಿಕರು, ದುಡ್ದಂತ ಕಾರ್ಮಿಕರು ಅಂಗಾಂಗ ನ್ಯೂನತೆಗಳಿಂದಲೂ ಬಳಲ್ತಾ ಇರ್ತಾರೆ. ಅಲ್ಲಿ ಸರಿಯಾದ ವೈದ್ಯಕೀಯ ವ್ಯವಸ್ಥೆನೂ ಇರಲ್ಲ.
ಈ ತರ ಎಲ್ಲ ಸಮಸ್ಯೆಗಳನ್ನ ಎದುರಿಸಿನೂ ಸಹ ಮತ್ತು ಇವಾಗ ಅವರು ಅದನ್ನ ಈಗ ಸುಪ್ರೀಂ ಕೋರ್ಟ್ ದಂಡ ಕಟ್ಟಿಸ್ಕೊಂಡಿದೆ. ಈ ಕಡೆ ದಂಡ ಕಟ್ಟಿಸಿ ಆ ದಂಡ ದುಡ್ಡಲ್ಲಿ ಕಾಮಗಾರಿ ಮಾಡ್ತಿದ್ದಾರೆ. ಮಾಡ್ಬೇಕಾದಂತ ಕಾಮಗಾರಿಗಳೇ ಬೇರೆ, ಇವ್ರು ಮಾಡ್ತಿರ್ತಕ್ಕಂಥ ಕಾಮಗಾರಿಗಳೇ ಬೇರೆ. ಆದ್ರೂ ಸಹ ಇನ್ನೊಂದಕ್ಕೆ ಇವಾಗಲೇ ಪರ್ಮಿಷನ್ ಕೊಟ್ಟಿದ್ದಾರೆ, ಅದನ್ನು ನಾವು ಬಗಿತೀವಿ ಅಂತ ಅಂದ್ರೆ ಅಲ್ಲಿಗೆ ಅರ್ಥ ಮಾಡ್ತಾ ಇರ್ಬೇಕು ನಾವೇ, ಜನ ಅರ್ಥ ಮಾಡ್ಕೋಬೇಕು ಸರ್.
ನಮ್ಮ ಚಿಕ್ಕನಾಯಕನಹಳ್ಳಿ ತಾಲೂಕಿನಲ್ಲಿ ಸಾವಿರದ ಇನ್ನೂರು ಕೋಟಿನಲ್ಲಿ ಏಳ್ನೂರು ಕೋಟಿಯನ್ನ ಬರೀ ರಸ್ತೆ ಕಾಮಗಾರಿಗೆ ಬಳಸ್ತಾ ಇದ್ದಾರೆ, ಸಿ ಸಿ ರಸ್ತೆಗೆ. ಇದರಿಂದ ಆ, ಮೂಲ ಸೌಕರ್ಯಗಳ ಅಭಿವೃದ್ಧಿ ಆಗ್ಲೇ ಇಲ್ವಲ್ಲ, ಎಲ್ಲಿ ಜನಸಾಮಾನ್ಯರಿಗೆ ಅದರ ಸದ್ಬಳಕೆ ಎಲ್ಲ ಆಯ್ತು? ಇದು ಆ, ನಮ್ಮ ಆ, ನಮ್ಮ ಗ್ರಾಮಸ್ಥರ ಅಳಲು. ಎಲ್ಲ ರಸ್ತೆ ಕಾಮಗಾರಿಗೆನೆ ಹೆಚ್ಚು ಬಳಕೆ ಆಗ್ತಾ ಹೋದ್ರೆ ಅದರ ಆ, ಹಣ ಎಲ್ಲವೂ ಕೂಡ ಬರೀ ರಸ್ತೆ ಕಾಮಗಾರಿ, ಅದರಲ್ಲಿ ಪರ್ಸೆಂಟೇಜ್ ಲೆಕ್ಕ
ಅಲ್ಲಿ ಹದಿಮೂರು ಇದರಲ್ಲಿ ಹೇಳಿದ್ರಲ್ಲ, ಯಾವ್ಯಾವುದಕ್ಕೆ ಎಷ್ಟೆಷ್ಟು ವಿನಿಯೋಗಿಸಬೇಕು ಅಂತ ಇದೆಯಾ ಅಲ್ಲಿ?
ಇದೆ. ಆ, ಇದೆ, ಇದೆ, ಇದೆ.
ಎಷ್ಟು ಪರ್ಸೆಂಟ್?